ಏನ್ ಮಾಡ್ದ?
ನಾನು ಕಿಟಕಿಲಿ ನೋಡ್ತಾ ಇದ್ದೀನಿ, ಮಾತಾಡಬಾರ್ದು ಮಾತಾಡಬಾರ್ದು ಅಂದರೆ ರಾತ್ರಿ ಅಷ್ಟೊತ್ತಲ್ಲಿ.
ಸರಿ, ಏನ್ ಮಾಡ್ದ ಹೇಳು.
ನೋಡಿ ಆಂಟಿ, ನನಗೆ ಹೊರ್ಗಡೆ ಬಂದು ಮಾತಾಡ್ಬಿಡ್ತಿದ್ದೆ ನಾನು ಅಷ್ಟೊತ್ತು ರಾತ್ರಿಲಿ ಸುಮ್ಮನೆ ನ್ಯೂಸೆನ್ಸ್ ಕ್ರಿಯೇಟ್ ಮಾಡೋದು.
ಏನ್ ಹೇಳಪ್ಪ, ಏನ್ ಮಾಡ್ದ ಅಂತ ನೀನ್ ಸರಿಯಾಗಿ ಹೇಳಪ್ಪ ನೀನು.
ಇಲ್ಲ, ನೀವು ಅವನಿಗೆ ಬುದ್ಧಿ ಹೇಳಿ ಆಂಟಿ ದಯವಿಟ್ಟು.
ನೀನ್ ಸುಮ್ನೆ ಏನ್ ಮಾಡ್ದ ಅಂತ ನನ್ ಬುದ್ಧಿ ಹೇಳಿ. ಹಿಂಗ್ ಮಾಡ್ದ ಅಂತ ಹೇಳು, ನಾನ್ ಬುದ್ಧಿ ಹೇಳ್ತೀನಿ.
ಸರಿ ಆಂಟಿ, ಹಿಂಗೆ ಮಾಡ್ದ.
ಏನ್ ಮಾಡ್ದ ಹಿಂಗ್ ಮಾಡ್ದ ಅಂದ್ರೆ?
ನೀವೇ ತಾನೇ ಹೇಳಿದ್ದು ಹಿಂಗೆ ಮಾಡ್ದ ಅನ್ನು ಅಂತ.
ಅಲ್ಲ, ಅವ್ನ್ ಏನ್ ಮಾಡ್ದ, ಹಿಂಗ್ ಹಿಂಗ್ ಮಾಡ್ದ ಆಂಟಿ ಅಂತ ಹೇಳು. ನೀನ್ ಬಾಯ್ ಬಿಟ್ಟು ಹೇಳು, ಸರಿಯಾಗಿ ಹೇಳು.
ಇಷ್ಟೊತ್ತೇನು ಬಾಯಿನ ಮುಚ್ಕೊಂಡು ಮಾತಾಡ್ತಾ ಇದ್ದೀನಿ, ನೀವು ಹಿಂಗೆ ಕೇಳ್ತೀರಪ್ಪ ನೀವು ಯಾವತ್ತು.
ನೋಡು, ನೀನ್ ಏನೋ ಒಗ್ಟೊಗ್ಟಾಗಿ ಮಾಡಿದ್ರೆ ನನ್ಗೆ ಏನ್ ಅರ್ಥ ಆಗುತ್ತೆ? ಹಿಂಗ್ ಹಿಂಗ್ ಮಾಡ್ದ, ಈಗ ಏನ್ ಮಾಡಿದ್ನೋ ಅದನ್ನ ಕರೆಕ್ಟ್ ಆಗಿ ಹೇಳು, ಬಿಡ್ಸಿ ಹೇಳು.
ಸರಿ ಆಯಿತು, ಹಿಂಗೆ ಹಿಂಗೆ ಮಾಡ್ದ ಆಂಟಿ.
ಏನ್ ಹಿಂಗ್ ಹಿಂಗ್ ಮಾಡ್ದ?
ನನಗೆ ಬೆಳಗ್ಗೆ ಹೊತ್ತಾಗಿದ್ರೆ ನಾನೇನು ತಲೆ ಕೆಡ್ಸ್ಕೊತಿರಲ್ಲ. ಅಷ್ಟೊತ್ತು ರಾತ್ರಿ ನಾನು ಮೂರು ದಿವಸ ನೋಡಿದ್ದೀನಿ, ಬರೀ ನೈಟ್ ಟೈಮೇನೆ.
ಏನ್ ಮಾಡ್ದ ಅಂತದ್ದು? ಮಾಡ್ಬಾರ್ದೇನಾದ್ರು ಮಾಡಿದ್ನಾ?
ಅದು ನನಗೆ ಗೊತ್ತಿಲ್ಲ ಒಟ್ಟಿನಲ್ಲಿ.
ಮತ್ತೆ ಏನ್ ಹೇಳ್ತೀಯ? ಸರಿಯಾಗಿ ಹೇಳು, ಹಿಂಗ್ ಮಾಡ್ದ ಅಂತ ಹೇಳು.
ಇಲ್ಲ ಇಲ್ಲ, ನಾನು ಕಿಟಕಿಲಿ ನೋಡ್ಬಿಟ್ಟೆ ಆಂಟಿ. ನಾನು ಸೆಕೆಂಡ್ ಫ್ಲೋರಲ್ಲಿ ಇರೋದು ನಾನು.
ಹಾ
ನಾನು ನೋಡ್ಬಿಟ್ಟೆ ಮೊನ್ನೆ ರಾತ್ರಿ.
ಹಾ, ಕಿಟಕಿಯಲ್ಲಿ ನೋಡ್ಬಿಟ್ಟ? ಅವ್ನ್ ಮಾಡ್ಬಾರ್ದು ಮಾಡಿದ್ದು ನೀನ್ ಕಿಟಕಿಯಲ್ಲಿ ನೋಡ್ಬಿಟ್ಟ? ನೀನ್ ಎಲ್ಲಿರೋದು? ಪಿ ಜಿಯಲ್ಲಿ ಇರೋದಾ?
ಹಾಂ.
ಅವನ್ ಜೊತೆಲಿರೋದಾ ನೀನು?
ಇಲ್ಲ ಇಲ್ಲ, ನಾನು ಬೇರೆ ಇರೋದು.
R J Sunil Prank Calls.